ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ ಸ್ನೇಹಿತರೆ. ಸಾಯಿ ದೈವಿಕ ಸಂದೇಶ ಅಂದರೆ ಸಾಯಿ ಟ್ಯಾರೋ ಕಾರ್ಡಲ್ಲಿ ಬಾಬಾರವರ ಮೆಸೇಜ್ ನಿಮಗಾಗಿ ಏನಿದೆ ಅಂದರೆ, ಸಮಯದ ಎನರ್ಜಿಯ ಪ್ರಕಾರ ನಿಮ್ಮ ಮನಸ್ಥಿತಿ ಹಾಗೂ ಪರಿಸ್ಥಿತಿಗಳು ಯಾವ ರೀತಿ ಇದ್ದಾವೆ ಅನ್ನೋದ್ರ ಮೇಲೆ ಬಾಬಾರವರ ಬ್ಲೆಸ್ಸಿಂಗ್ ಮೆಸೇಜ್ ನಿಮಗೆ ಸಿಗ್ತಾ ಇರುತ್ತೆ ಸ್ನೇಹಿತರೆ. ಯಾಕಂದರೆ ನೀವು ಕೂಡ ಒಂದು ದೃಢವಾದ ವಿಶ್ವಾಸದಿಂದ ಬಾಬಾರವರ ಪಾದಗಳಲ್ಲಿ ಶರಣಾಗಿದ್ದೀರಾ ಅಂದರೆ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಸಮಸ್ಯೆಗಳಿಗಾಗಿರ್ಬೋದು, ನಿಮ್ಮ ಮನಸ್ಸಿನ ಪರಿಸ್ಥಿತಿಗಳಿಗಾಗಿರ್ಬೋದು, ಅದಕ್ಕೆ ತಕ್ಕ ಹಾಗೆ ಪರಿಹಾರಗಳನ್ನು ಬಾಬಾ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾರೆ ಸ್ನೇಹಿತರೆ. ಹಾಗಾದರೆ ಇವತ್ತು ಬಾಬಾರವರ ಕಡೆಯಿಂದ ನಿಮಗೆ ಯಾವ ರೀತಿ ಮೆಸೇಜ್ ಸಿಗ್ತಾ ಇದೆ ಅಂದರೆ, ಮೊದಲನೇದಾಗಿ ಬಾಬಾರವರಲ್ಲಿ ಇಟ್ಟ ಶ್ರದ್ಧೆ, ಭಕ್ತಿ, ಅವರ ಉಪದೇಶಗಳಂತೆ ನಡ್ಕೊಳ್ಳೋ ರೀತಿ ನೀತಿ ಇದೆಯಲ್ಲ, ಅದಕ್ಕೆ ತಕ್ಕ ಹಾಗೆ ನಿಮಗೆ ಸಿಗದೇ ಇರುವ ಯಾವುದೇ ವಸ್ತುಗಳು ಇಲ್ಲ, ನಿಮಗೆ ಸಿಗದೇ ಇರುವ ಯಾವುದೇ ವಿಚಾರಗಳು ಕೂಡ ಘಟಿಸೋದಿಲ್ಲ. ಎಲ್ಲವೂ ನಿಮಗೆ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ವಿಚಾರಗಳು ಘಟಿಸುವಂತೆ, ನಿಮ್ಮ ಇಚ್ಛೆಗಳು ಈಡೇರುವಂತೆ ಸ್ವಯಂ ನಾನೇ ನೋಡ್ಕೊಳ್ತೀನಿ ಅನ್ನೋ ಭರವಸೆಯನ್ನು ಬಾಬಾ ಇವತ್ತು ಈ ಸಂದೇಶದ ಮೂಲಕ ಬ್ಲೆಸ್ಸಿಂಗ್ ರೂಪದಲ್ಲಿ ಮೊದಲನೇದಾಗಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ನಿಮ್ಮ ಕನಸುಗಳ ಮೂಲಕ ನಾನು ಆಗಾಗ ನಿಮ್ಮ ಜೊತೆ ಸಂಭಾಷಣೆ ನಡೆಸುತ್ತಲೇ ಇರುತ್ತೇನೆ. ಹಾಗೆ ನಿಮ್ಮ ಕನಸುಗಳಲ್ಲಿ ನಾನು ಬಂದು ಕಾಣಿಸಿಕೊಂಡಾಗ ಆ ವಿಚಾರದ ಬಗ್ಗೆ ಕೆಲವು ಸೂಚನೆಗಳು ನಿಮಗೆ ಸಿಗ್ತವೆ. ಹಾಗೆ ನಿಮ್ಮನ್ನು ಕೆಲವು ವಿಚಾರಗಳು ಸಚೇತಗೊಳಿಸ್ತವೆ. ಹಾಗೆ ಕೆಲವು ವಿಚಾರಗಳು ನಿಮ್ಮ ಪರಿಸ್ಥಿತಿಗಳನ್ನು ಕೂಡ ಬದಲಾಗುವಂತೆ ಮಾಡ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ. ಅಂದರೆ ನೀವು ಕನಸಿನಲ್ಲಿ ಬಾಬಾರವರನ್ನ ಒಂದೊಂದು ರೀತಿಯಲ್ಲಿ ಕಾಣ್ತಿರಲ್ಲ, ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಅವು ಫಲಗಳನ್ನು ಕೊಡ್ತವೆ. ಕೆಲವು ಕನಸುಗಳು ಕೂಡ ನಿಮ್ಮನ್ನು ಈಗಾಗಲೇ ಸಚೇತಗೊಳಿಸ್ತಾ ಇದ್ದಾವೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಯಾವಾಗಲೂ ಕೂಡ ದೃಢವಾಗಿರಬೇಕು, ಆತ್ಮವಿಶ್ವಾಸದಿಂದ ಕೂಡಿರಬೇಕು. ಹಾಗೆ ನಿಮ್ಮ ಮೇಲೆ ಹಾಗೂ ಗುರುವಿನ ಮೇಲೆ ಅಭೂತಪೂರ್ವವಾದ ಒಂದು ವಿಶೇಷವಾದ ಬಾಂಧವ್ಯದಲ್ಲಿ ನೀವು ಬಂಧಿಸಿಕೊಳ್ಳಬೇಕು ಅನ್ನುವ ಮೆಸೇಜ್ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅದಕ್ಕೆ ತಕ್ಕ ಹಾಗೆ ನಿಮ್ಮ ಪರಿಸ್ಥಿತಿಗಳು, ಮನಸ್ಥಿತಿಗಳು ಬದಲಾಗ್ತಾ ಹೋಗ್ತವೆ. ರೂಪದ ಅವಶ್ಯಕತೆಗಳು ಅವಕಾಶದ ರೂಪದಲ್ಲಿ ನಿಮ್ಮ ಬಳಿ ಬರ್ತವೆ ಅನ್ನುವ ಮೂಲಕ ಇಲ್ಲಿ ಬಾಬಾರವರು ಮತ್ತೊಂದು ಬ್ಲೆಸ್ಸಿಂಗ್ ಮೆಸೇಜನ್ನು ಕೊಡ್ತಾ ಇದ್ದಾರೆ. ನೀವು ಏನನ್ನೋ ಒಂದು ಪಡ್ಕೊಳ್ಳೋಕ್ಕೆ ಬಹಳವಾಗಿ ಹಂಬಲಿಸ್ತಾ ಇದ್ದೀರಿ. ಅದು ಒಂದು ಕೆಲಸದ ವಿಚಾರದಲ್ಲಿ ಆಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆಯನ್ನು ಹೋಗಲಾಡಿಸಿಕೊಳ್ಳುವ ವಿಚಾರವೇ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಸಂಬಂಧವನ್ನು ಸರಿಪಡಿಸಿಕೊಳ್ಳುವ ವಿಚಾರದಲ್ಲಿ ಆಗಿರ್ಬೋದು. ನೀವು ಬಹಳ ಕೊರಗಿನಿಂದ ನೀವು ಇದ್ದೀರಾ, ಅಂದರೆ ಕೊರತೆಗಳು ಇದಾವಲ್ಲ ಅಂತೇಳಿ ಅದ್ರ ಬಗ್ಗೆ ನೀವು ಯೋಚಿಸ್ತಾ ಇದ್ದೀರಾ ಅನ್ನುವ ಮೆಸೇಜ್ ಇಲ್ಲಿ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ. ಅದಕ್ಕೆ ಬಾಬಾರವರ ಕಡೆಯಿಂದ ಯಾವ ಬ್ಲೆಸ್ಸಿಂಗ್ ಮೆಸೇಜ್ ಬರ್ತಾ ಇದೆ ಅಂದರೆ, ಕೆಲವು ಸಮಯದ ಅವಶ್ಯಕತೆ ಇದೆ ಅನ್ನುವ ಮೆಸೇಜ್ ಬರ್ತಾ ಇದೆ. ಅಂದರೆ ನಾನು ನಿಮ್ಮನ್ನು ಮಾರ್ಗದರ್ಶನ ಮಾಡ್ತಾ ಇದ್ದೀನಿ, ಹಾಗೆ ದಾರಿಯೂ ತೋರಿಸ್ತಾ ಇದ್ದೀನಿ. ನೀವು ನಂಬಿಕೆ ಇಟ್ಟು ಆ ದಾರಿಯಲ್ಲಿ ಸಾಗಬೇಕು, ಹಾಗೆ ಸ್ವಲ್ಪ ಸಮಯಕ್ಕೆ ಸಮಯ ಕೊಡಬೇಕು. ಖಂಡಿತವಾಗಿಯೂ ನಿಮ್ಮ ಸಮಯ ಬದಲಾಗುವಂತೆ ನಾನು ಆಶೀರ್ವಾದ ಮಾಡ್ತೀನಿ ಅನ್ನುವ ಮೆಸೇಜಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಹಾಗೆ ಸುಖ ದುಃಖಗಳು ಬರ್ತಲೇ ಇರ್ತವೆ. ಒಂದು ಪಾಠ ಒಂದು ಭೌತಿಕವಾಗಿ ಹಾಗೂ ಮಾನಸಿಕವಾಗಿ ನಿಮಗೆ ನೆಮ್ಮದಿ ಸಿಗುವಂತೆ ಮಾಡ್ತವೆ. ಸದ್ಯದಲ್ಲೇ ನಿಮ್ಮ ಜೀವನದಲ್ಲಿ ಒಂದು ಶುಭ ಸಮಾಚಾರ, ಹಾಗೆ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಜರುಗುತ್ತದೆ. ಆಶೀರ್ವಾದ ಮಾರ್ಗದರ್ಶನ ಸಂಪೂರ್ಣವಾಗಿ ನಿಮ್ಮ ಜೊತೆ ಇರುತ್ತೆ ಅನ್ನುವ ಮೆಸೇಜ್ ಕೂಡ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಯಾರೆಲ್ಲ ಈ ಸಮಯದಲ್ಲಿ ನಿಮ್ಮ ಮನೆಯಲ್ಲಿ ಒಂದು ಶುಭ ಕಾರ್ಯ ಜರುಗಬೇಕು, ನಮ್ಮ ಬದುಕಲ್ಲಿ ಒಂದು ಶುಭ ಕಾರ್ಯ ನಡಿಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅವರಿಗೆ ಬಾಬಾರವರ ಕಡೆಯಿಂದ ಸಮ್ಮತಿಯ ಮೆಸೇಜ್ ಸಿಗ್ತಾ ಇದೆ. ಅಂದರೆ ನಿಮ್ಮ ಅಂದರೆ ನಿಮ್ಮ ಇಚ್ಛೆ ಈಡೇರುತ್ತೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಜೀವನದಲ್ಲಿ ಬಹಳಷ್ಟು ಏರಿಳಿತಗಳು ಆಗಿವೆ. ಈಗಾಗಲೇ ನೀವು ಬಹಳಷ್ಟು ಏರಿಳಿತಗಳನ್ನು ಕಂಡಿದ್ದೀರಿ. ಕಷ್ಟ, ದುಃಖ, ಸಮಸ್ಯೆಗಳಾಗಿರ್ಬೋದು, ಇಲ್ಲವೇ ಯಾರೋ ಮೋಸ ಮಾಡಿದ್ರು ಅನ್ನೋ ವಿಚಾರದಲ್ಲಾಗಿರ್ಬೋದು, ಹಿಂದೆ ನಡೆದ ಕಹಿ ಘಟನೆಗಳನ್ನು ಎದುರಿಸುವ ಮೂಲಕ ನೀವು ಬಹಳ ಏರಿಳಿತಗಳನ್ನು ಕಂಡಿದ್ದೀರಾ. ಬಲವಾದ ವಿಶ್ವಾಸದಿಂದ ಆ ಪರಿಸ್ಥಿತಿಗಳನ್ನು ಕೂಡ ಎದುರಿಸಿದ್ದೀರಾ. ನಿಮ್ಮ ಒಳ್ಳೆಯ ಉದ್ದೇಶದ ಕರ್ಮಗಳಾಗಿರ್ಬೋದು, ಇಲ್ಲವೇ ನಿಮ್ಮ ದೃಢತೆ, ನಿಮ್ಮ ಭಕ್ತಿಯ ನಿಮ್ಮ ಭಕ್ತಿ, ನಿಮ್ಮ ಶ್ರದ್ಧೆ, ನಿಮ್ಮ ತಾಳ್ಮೆ, ಈ ರೀತಿಯ ಶಕ್ತಿಯನ್ನು ನಿಮ್ಮಲ್ಲಿ ತುಂಬಿದೆ. ಹಾಗಾಗಿ ನೀವು ಕೂಡ ನಿಮ್ಮ ಜೀವನದಲ್ಲಿ ಒಂದು ಬದಲಾವಣೆಯನ್ನು ತಂದುಕೊಳ್ಳೋದ್ರ ಮೂಲಕ ನೀವು ಕೂಡ ಈ ಸಮಯದಲ್ಲಿ ಬದಲಾದ ಮನೋಭಾವದೊಂದಿಗೆ ಒಂದು ಒಳ್ಳೆಯ ಉತ್ತಮ ಸ್ಥಿತಿಯ ಜೊತೆಗೆ ಉತ್ತಮ ದಿನಗಳನ್ನು ಕಾಣಲಿಕ್ಕೆ ಹೊರಟಿದ್ದೀರಾ. ನನ್ನ ಆಶೀರ್ವಾದ ಸಂಪೂರ್ಣವಾಗಿ ಇದೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಇನ್ನೊಂದು ಮೆಸೇಜ್ ಇಲ್ಲಿ ಏನಪ್ಪಾ ಸಿಗ್ತಾ ಇದೆ ಅಂದರೆ, ಈ ಸಮಯದ ಎನರ್ಜಿ ಪ್ರಕಾರ ನೀವು ಒಂದು ಕನಸನ್ನು ಕಂಡಿದ್ದೀರಾ, ಒಂದು ಇಚ್ಛೆಯನ್ನು ಪೂರ್ಣಗೊಳಿಸ್ಕೊಳ್ಬೇಕು ಅಂತೇಳಿ ಪ್ರಯತ್ನಿಸ್ತಾ ಇದ್ದೀರಾ, ಹಾಗೆ ಒಂದು ಸಾಧನೆ ಮಾಡಬೇಕು ಅಂತೇಳಿ ಬಹಳವಾಗಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಆ ವಿಚಾರವನ್ನು ಅಂದರೆ ಆ ಕನಸುಗಳನ್ನು ಒಂದು ಕಡೆ ಬರೆದಿಡಿ. ವಿಚಾರದ ಬಗ್ಗೆ ಐದು ನಿಮಿಷಗಳ ಕಾಲ ಧ್ಯಾನಕ್ಕೆ ಒಳಗಾಗಿ ಅನ್ನುವ ಮೆಸೇಜ್ ಇಲ್ಲಿ ಬರ್ತಾ ಇದೆ. ಅಂದರೆ ನೀವು ಯಾವ ವಿಚಾರದ ಬಗ್ಗೆ ಒಂದು ಕನಸನ್ನು ಕಟ್ಟಿದ್ದೀರೋ, ಆ ಕನಸು ಈಡೇರಬೇಕು ಅಂತೇಳಿ ಬಯಸ್ತಿದ್ದೀರೋ, ಆ ಕನಸನ್ನು ನೀವು ಪದೇ ಪದೇ ನೆನಪು ಮಾಡ್ಕೊಳ್ಬೇಕು. ಹಾಗೆ ಐದು ಹತ್ತು ನಿಮಿಷಗಳ ಕಾಲ ಧ್ಯಾನಕ್ಕೆ ಜಾರಿ ಆ ಕನಸನ್ನು ಅದರಲ್ಲಿ ನನಸಾಗಿಸಿಕೊಳ್ತಾ ಇದ್ದೀರಾ ಅನ್ನುವ ಭಾವವನ್ನು ಹೊಂದಬೇಕು, ಅನುಭೂತಿಯನ್ನು ಹೊಂದಬೇಕು. ಅದಕ್ಕೆ ತಕ್ಕ ಹಾಗೆ ಪ್ರಾಮಾಣಿಕ ಪ್ರಯತ್ನವನ್ನು ವಿಶ್ವಾಸವಿಟ್ಟು ಮಾಡಬೇಕು. ಖಂಡಿತವಾಗಿಯೂ ನಾನು ನಿಮಗೆ ಗೆಲುವನ್ನು ತಂದುಕೊಡ್ತೀನಿ, ನಿಮ್ಮ ಕನಸುಗಳನ್ನು ಈಡೇರಿಸಿಕೊಡ್ತೀನಿ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಮೆಸೇ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಇಲ್ಲಿ ಇನ್ನೊಂದು ಮೆಸೇಜ್ ಏನಪ್ಪ ಬರ್ತಾ ಇದೆ ಅಂದರೆ, ನೀವು ಅಷ್ಟು ದೃಢವಾದ ಭಾವದೊಂದಿಗೆ ಅವರ ಪಾದಗಳಲ್ಲಿ ನಿಮ್ಮನ್ನೇ ನೀವು ಸೆರೆಂಡರ್ ಅಂದರೆ ಸಂಪೂರ್ಣವಾಗಿ ಶರಣಾಗಿಸ್ಕೊಂಡ್ರೆ ಅವರು ನೀಡದ ವರವೇ ಇಲ್ಲ, ಅಸಾಧ್ಯವಾದದ್ದು ಯಾವುದೂ ಇಲ್ಲ, ಎಲ್ಲವನ್ನೂ ಕೊಡಬಲ್ಲರು ಆ ಗುರುವು. ನಿಮ್ಮ ಪ್ರಾರ್ಥನೆಯ ಮೇಲೆ ನಿಮಗೆ ವಿಶ್ವಾಸವಿರಬೇಕು ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಈ ಸಮಯದ ಎನರ್ಜಿಯ ಪ್ರಕಾರ ಸಿಗ್ತಾ ಇದೆ ಸ್ನೇಹಿತರೆ. ಕೆಲವರು ತುಂಬ ದುಃಖದಲ್ಲಿದ್ದೀರಾ, ಅನಾರೋಗ್ಯದ ಸಮಸ್ಯೆಯಲ್ಲಿದ್ದೀರಾ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ನೀವು ಒಂದು ಮಹತ್ವಪೂರ್ಣ ಬದಲಾವಣೆಯ ಕ್ಷಣಗಳನ್ನು ಎದುರು ನೋಡ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಆ ಘಟನೆ ನಡೆದೋದ್ರೆ ನಿಮ್ಮ ಜೀವನದಲ್ಲಿ ಒಂದು ಮಹತ್ವಪೂರ್ಣವಾದ ತಿರುವು ನಿಮಗೆ ಸಿಗುತ್ತೆ. ಆ ಮಹತ್ವಪೂರ್ಣವಾದ ಕ್ಷಣಗಳನ್ನು ನೀವು ನಿಮ್ಮ ಜೀವನದಲ್ಲಿ ತುಂಬಿಸ್ಕೊಳ್ಳೋಕ್ಕೋಸ್ಕರ ಕಾತುರತೆಯಿಂದ ಕಾಯ್ತಾ ಇದ್ದೀರಾ. ಅದಕ್ಕಾಗಿ ಪ್ರತಿದಿನ ಒಂದು ಶ್ರದ್ಧಾಪೂರ್ವಕವಾದ ನಮನವನ್ನು ಗುರುವಿಗಾಗಿರ್ಬೋದು, ನೀವು ನೀವು ನಂಬಿದ ದೇವರುಗಳಿಗೆ ನೀವು ಸಲ್ಲಿಸ್ತಾ ಇದ್ದೀರಾ ಅನ್ನುವ ಮೆಸೇಜಲ್ಲಿ ರೆಸನೇಟ್ ಆಗ್ತಾ ಇದೆ. ಅದರ ಪ್ರಕಾರ ನೀವು ನಿಮ್ಮ ಜೀವನದಲ್ಲಿ ಏನು ಇಚ್ಛೆಯನ್ನು ಇಟ್ಕೊಂಡಿದ್ದೀರಲ್ಲ, ಆ ಕ್ಷಣಗಳು ನಿಮ್ಮ ಜೀವನದಲ್ಲಿ ಬರಬೇಕು, ಆ ಕ್ಷಣಗಳನ್ನು ಕಣ್ತುಂಬಿಕೊಳ್ಬೇಕು, ಆ ಕ್ಷಣಗಳನ್ನು ನಾನು ಅನುಭವಿಸ್ಬೇಕು ಅಂದಲ್ಲಿ ಆ ಆನಂದದ ಕ್ಷಣಗಳನ್ನು ನಿಮ್ಮ ಜೀವನದಲ್ಲಿ ನೀವು ಅನುಭವಿಸಬೇಕು ಅಂತೇಳಿ ಏನು ಕನಸನ್ನು ಕಾಣ್ತಾ ಇದ್ದೀರಾ, ಆ ಇಚ್ಛೆಗಳನ್ನ ಪರಿಪೂರ್ಣವಾಗಿ ನಾನು ಈಡೇರಿಸುತ್ತೇನೆ. ನನ್ನ ಸನ್ನಿಧಾನಕ್ಕೆ ಬಾ, ನನ್ನ ಭೇಟಿಯಾಗುತ್ತಲೇ ಇರು ನಿರಂತರವಾಗಿ. ನಿನಗೆ ಅದಕ್ಕೆ ಕೆಲವು ದಾರಿಗಳು ಸಿಗ್ತವೆ, ಹಾಗೆ ಪರಿಹಾರಗಳು ಸಿಗ್ತವೆ ಅನ್ನುವ ವಿಚಾರ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಹಾಗಾಗಿ ಯಾರೆಲ್ಲ ಈ ಥರ ಮಹತ್ವಾಕಾಂಕ್ಷೆಯನ್ನು ಇಟ್ಕೊಂಡಿದ್ರು, ಆ ಕ್ಷಣಗಳು ನನ್ನ ಜೀವನದಲ್ಲಿ ಬಂದರೆ ನನ್ನ ಜೀವನ ಒಂದು ಮಹತ್ವಪೂರ್ಣವಾದ ತಿರುವನ್ನು ಪಡ್ಕೊಳ್ಳುತ್ತೆ ಅಂತೇಳಿ ನೀವು ಅಂದ್ಕೊಂಡಿದ್ದೀರೋ, ಆ ಇಚ್ಛೆಯನ್ನು ಹೊತ್ತು ನೀವು ಬಾಬಾರವರನ್ನೊಮ್ಮೆ ಭೇಟಿ ಮಾಡಿ, ಇದೇ ಗುರುವಾರ ಭೇಟಿ ಮಾಡಿ ಅನ್ನುವ ಮೆಸೇಜಲ್ಲಿ ನಿಮಗೆ ಸಿಗ್ತಾ ಇದೆ. ಹೋಗುವಾಗ ಬರೀ ಕೈಯಲ್ಲಿ ಹೋಗಬೇಡ್ರಿ, ಎರಡು ಗುಲಾಬಿ ಹೂಗಳೊಂದಿಗೆ ಎರಡು ಗುಲಾಬಿ ಹೂಗಳನ್ನು ಶ್ರದ್ಧಾ ಸಬ್ಬೂರಿಯ ಸಂಕೇತವಾಗಿ ತೆಗೆದುಕೊಂಡು ಹೋಗಿ ಅವರ ಪಾದಗಳಲ್ಲಿ ಅರ್ಪಣೆ ಮಾಡಿ. ನಿಮ್ಮ ಇಚ್ಛೆಗಳು ಪರಿಪೂರ್ಣವಾಗಿ ಈಡೇರುವುದನ್ನು ಮುಂದಿನ ದಿನಗಳಲ್ಲಿ ನೀವು ಕಾಣ್ತೀರಾ ಅನ್ನುವ ಮೆಸೇಜಲ್ಲಿ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಇಲ್ಲಿ ಕೆಲವು ಜನರು ನಿಮಗೆ ನೋವನ್ನು ಕೊಡ್ತಾ ಇದ್ದಾರೆ, ವೈಯಕ್ತಿಕವಾಗಿರ್ಬೋದು, ಭೌತಿಕವಾಗಿರ್ಬೋದು, ಇಲ್ಲವೇ ಯಾವುದೇ ರೀತಿ ಮಾನಸಿಕವಾಗಿರ್ಬೋದು, ಅವರಿಂದ ನಿಮಗೆ ತುಂಬ ಕಿರಿಕಿರಿ ಆಗ್ತಾ ಇದೆ. ಇಂತಹ ಸಮಯದಲ್ಲಿ ನೀವು ಆ ವಿಚಾರವನ್ನು ಆ ಗುರುವಿನ ಪಾದಗಳಲ್ಲಿ ನಂಬಿಕೆ ಇಟ್ಟು ಸಮರ್ಪಣೆ ಮಾಡಿದ್ದೀರಾ, ನೀವು ಕೂಡ ಸರೆಂಡರ್ ಆಗಿದ್ದೀರಾ. ಯಾವ ರೀತಿ ಅಂದರೆ, ಬಾಬಾ ನೀವಿಟ್ಟ ಹಾಗೆ ನನ್ನ ಜೀವನವಿರಲಿ ತಂದೆ, ನಿಮ್ಮನ್ನು ನಾನು ನಂಬಿದ್ದೀನಿ, ನಿಮ್ಮ ಪಾದಗಳಲ್ಲಿ ನಾನು ಶರಣಾಗಿದ್ದೀನಿ, ನೀವು ಹೇಗೆ ನನ್ನ ಜೀವನವನ್ನು ರೂಪಿಸಿಕೊಡ್ತೀರೋ ಆ ಜೀವನವನ್ನು ನಾನು ಪರಿಪೂರ್ಣವಾಗಿ ಒಪ್ಕೊಂಡು ಅದರ ಆಧಾರದ ಮೇಲೆ ನಡೀತೀನಿ, ನಿಮ್ಮ ಇಚ್ಛೆ ಇದ್ದ ಹಾಗೆ ಆಗಲಿ ಅಂತೇಳಿ ನೀವು ಪರಿಪೂರ್ಣವಾಗಿ ಶರಣಾಗಿದ್ದೀರಲ್ಲ, ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಜೀವನದಲ್ಲಿ ಪರಿವರ್ತನೆ ಕಾಣಲಿಕ್ಕೆ ಶುರುವಾಗುತ್ತೆ. ಈಗ ಈಗ ಕೆಲವು ಜನರ ಜೀವನದಲ್ಲಿ ಆ ಪರಿವರ್ತನೆಯನ್ನು ಕಂಡಿದ್ದೀರಾ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸಿನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅದು ಇದಕ್ಕೆ ಕಾರಣ ನಿಮ್ಮ ಮನೋಬಲ, ನಿಮ್ಮ ವಿಶ್ವಾಸ, ನೀವು ಮಾಡ್ತಾ ಇರುವ ಪೂಜೆ ಆಗಿರ್ಬೋದು, ನೀವು ಮಾಡ್ತಾ ಇರುವ ವ್ರತವಾಗಿರ್ಬೋದು, ನೀವು ಮಾಡ್ತಾ ಇರುವ ಬಾಬಾರವರ ಸ್ಮರಣೆ ಆಗಿರ್ಬೋದು, ಹಾಗೆ ನಿಮ್ಮನ್ನೇ ನೀವು ಅವರಿಗೆ ಪರಿಪೂರ್ಣವಾಗಿ ಶರಣಾಗಿಸಿಕೊಂಡಿರುವ ಉದ್ದೇಶಕ್ಕೆ ಬಾಬಾ ಪರಿಪೂರ್ಣವಾಗಿ ಮನಸೋತಿದ್ದಾರೆ. ಆ ದಯಾಮಯ, ಆ ಕರುಣಾಮಯ, ಆ ಪ್ರೇಮಮಯಿ ಸಾಯಿ. ಹಾಗಾಗಿ ಅವರು ನಿಮ್ಮ ಜೀವನವನ್ನು ಸಂಪೂರ್ಣವಾಗಿ ಉದ್ಧರಿಸುವ ಪಣವನ್ನು ತೊಟ್ಟಿದ್ದಾರೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಯಾವೆಲ್ಲ ರೀತಿಯಲ್ಲಿ ಸ್ವಲ್ಪ ಕರ್ಮಗಳಿಗೆ ಅನುಸಾರವಾಗಿ ಕಷ್ಟ, ದುಃಖ, ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದೀರಲ್ಲ, ಆ ಕಷ್ಟಗಳು ಸಮಸ್ಯೆಗಳು ದೂರವಾಗ್ತವೆ. ಅದರಿಂದ ಕೆಲವು ಪಾಠಗಳನ್ನು ಕಲಿತು ಮುಂದಿನ ಜೀವನದ ದಿನಗಳಲ್ಲಿ ನೀವು ಅವುಗಳನ್ನು ಅರ್ಥ ಮಾಡಿಕೊಂಡು ಅದಕ್ಕೆ ತಕ್ಕ ಹಾಗೆ ನಿಮ್ಮ ಜೀವನ ಶೈಲಿಯನ್ನು ಬದಲಾಯಿಸ್ಕೊಳ್ತೀರಾ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಬಾಬಾರವರ ಬ್ಲೆಸ್ಸಿಂಗ್ ನಿಮಗಿಲ್ಲಿ ಸಂಪೂರ್ಣವಾಗಿ ಸಿಗ್ತಾ ಇದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ. ಸರಿಯಾಗಿ ಹೇಳಬೇಕು ಅಂದರೆ ನಿಮ್ಮ ಮನಸ್ಸಿನ ಶುದ್ಧ ವಿಚಾರಗಳೇ ನಿಮ್ಮ ಇಚ್ಛೆಗಳನ್ನು ನೇರವಾಗಿ ನೆರವೇರಿಸಿಕೊಡಲು ಹೋರಾಟ ಮಾಡ್ತಾ ಇದ್ದೇವೆ ಅಂತ ಶಕ್ತಿ ನಿಮ್ಮಲ್ಲೇ ಇತ್ತು, ಅದನ್ನು ಜಾಗೃತಗೊಳಿಸ್ಕೊಳ್ಳೋಕ್ಕೆ ಗುರುವು ಕಾರಣರಾದರು ಅನ್ನುವ ಮೆಸೇಜ್ ಕೂಡ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಿಮ್ಮ ಭಾಗ್ಯವೇ ಬದಲಾಗಲು ಹೊರಟಿದೆ. ನಿಮ್ಮಲ್ಲಾದ ಒಂದು ಒಳ್ಳೆಯ ಉದ್ದೇಶದ ಕರ್ಮಗಳೇ ನಿಮ್ಮನ್ನ ನಿಮ್ಮನ್ನ ನಿಮ್ಮ ಭವಿಷ್ಯವನ್ನ ಉತ್ತಮಗೊಳಿಸಲಿಕ್ಕೆ ಹೊರಟಿದೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ. ಅದೇ ಹಾಗೆ ಬಾಬಾರವರಿಂದ ನಿಮಗೆ ಇಲ್ಲಿ ಒಂದು ಉಪದೇಶ ಕೂಡ ಸಿಗ್ತಾ ಇದೆ. ಚಿಂತೆಗೆ ಈಡಾಗಬೇಡ, ವ್ಯಾಕುಲನಾಗಬೇಡ. ಕೆಲವು ಸಮಸ್ಯೆಗಳು ಉದ್ಭವಿಸಿವೆ, ಇಲ್ಲ ಅಂತಲ್ಲ, ಈ ಸಮಯದಲ್ಲಿ ಧೃತಿಗೆಡಬೇಡ. ನನ್ನ ಪಾದಗಳಲ್ಲಿ ಆ ವಿಚಾರಗಳನ್ನಿಟ್ಟು ಶರಣಾಗು. ಪ್ರಾಮಾಣಿಕವಾಗಿ ನಿನ್ನ ಹೋರಾಟದ ಪ್ರಯತ್ನ ನೀನು ಮಾಡುತ್ತಲೇ ಇರು. ನಿರಂತರವಾಗಿ ನಾನು ನಿನ್ನ ಜೊತೆಯೇ ಇದ್ದು ನಿನಗೆ ಸಹಾಯ ಮಾಡುತ್ತೇನೆ. ನೀನು ಆಸೆ ಪಡುತ್ತಿರುವ ವಿಚಾರಗಳಾಗಿರ್ಬೋದು, ನೀನು ಬಯಸುತ್ತಿರುವ ಜೀವನವಾಗಿರ್ಬೋದು, ನಿಶ್ಚಿತವಾಗಿಯೂ ನಿನಗೆ ಪ್ರಾಪ್ತವಾಗುತ್ತದೆ. ನಾನು ಅದನ್ನು ಕರುಣಿಸಿಯೇ ತೀರುತ್ತೇನೆ ಎನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಸ್ವಲ್ಪ ಸಂಯಮ ಸಂಯಮ ಹಾಗೆ ತಾಳ್ಮೆಯನ್ನು ಬಿಗಿಯಾಗಿ ಹಿಡಿದುಕೋ, ಇವೆರಡೂ ಕೂಡ ನಿನ್ನನ್ನು ಉತ್ತಮವಾದ ದಡವನ್ನು ಸೇರಿಸ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಆಲೋಚನೆಗಳು, ಯೋಜನೆಗಳು ಹಾಗೆ ಉತ್ತಮವಾದ ಕರ್ಮದ ಉದ್ದೇಶಗಳು ಆ ಸಮಯ ಆ ಸಮಯವನ್ನು ಬೇಗನೆ ನಿಮ್ಮ ಬಳಿಗೆ ತರುತ್ತವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ನಿಮ್ಮ ಕಾಯುವಿಕೆ, ಬಹಳ ವರ್ಷಗಳಿಂದ ಯಾವುದೋ ಒಂದು ವಿಚಾರ ಕಾರ್ಯ ಈಡೇರಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ನ್ಯಾಯ ಸಿಗಬೇಕು ಅಂತೇಳಿ ಹೋರಾಟ ಮಾಡ್ತಾ ಇರೋದಾಗಿರ್ಬೋದು, ಇಲ್ಲ ಅನಾರೋಗ್ಯದ ಸಮಸ್ಯೆ ಬಗೆಹರಿಬೇಕು ಅಂತೇಳಿ ಯಾರೆಲ್ಲ ಯಾವೆಲ್ಲ ರೀತಿಯಲ್ಲಿ ನೀವು ಪ್ರಯತ್ನವನ್ನು ಪಟ್ಟಿದ್ದೀರಲ್ಲ, ಆ ಗುರುವಿನ ಶರಣದಲ್ಲಿ ಹೋಗಿ ಅದಕ್ಕೆ ತಕ್ಕ ಹಾಗೆ ನಿಮ್ಮ ಕಾಯುವಿಕೆ ಕೊನೆಗೊಳ್ಳುತ್ತೆ, ನೀವು ಬಯಸಿದ್ದು ನಿಮಗೆ ಸಿಕ್ಕೇ ಸಿಗುತ್ತದೆ ಎನ್ನುವ ಬ್ಲೆಸ್ಸಿಂಗ್ ಮೆಸೇಜ್ ಇಲ್ಲಿ ಬಾಬಾರವರು ನಿಮಗೆ ಕೊಡ್ತಾ ಇದ್ದಾರೆ. ನಿಮ್ಮಲ್ಲಿರುವ ಕೆಲವು ವಿಚಾರಗಳನ್ನು ಬದಲಿಸುವ ಶಕ್ತಿ ಕೇವಲ ಗುರುವಿಗೆ ಮಾತ್ರ ಇದೆ. ಹಾಗೆ ಕೆಲವರ ಎನರ್ಜಿಯ ಪ್ರಕಾರ ಮದುವೆಗಾಗಿ ವರವನ್ನು ಹುಡುಕ್ತಾ ಇರ್ಬೋದು, ಇಲ್ಲ ವಧುವನ್ನು ಹುಡುಕ್ತಾ ಇದ್ದೀರಾ ಅಂದರೆ ಖಂಡಿತವಾಗಿಯೂ ಆದಷ್ಟು ಬೇಗನೆ ನಿಮಗಾಗಿ ಆ ಶುಭ ದಿನ, ಆ ಶುಭಗಳಿಗೆ ಕೂಡಿ ಬರುತ್ತಿದೆ. ಮೆಸೇಜ್ ಇಲ್ಲಿ ಬಾಬಾ ಬಾಬಾರವರ ಕಡೆಯಿಂದ ಒಂದು ಬ್ಲೆಸ್ಸಿಂಗ್ ರೂಪದಲ್ಲಿ ಇಲ್ಲಿ ನಿಮಗೆ ಸಿಗ್ತಾ ಇದೆ. ಬಾಬಾರವರು ಇಲ್ಲಿ ಇನ್ನೊಂದು ಮೆಸೇಜನ್ನು ಕೊಡ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಬರುವ ಕಠಿಣತೆಗಳ ವಿರುದ್ಧ ಹೋರಾಡುವ ಶಕ್ತಿ ನಾನು ನೀಡುತ್ತೇನೆ, ಸೋಲು ಒಪ್ಪಿಕೊಳ್ಳಬೇಡ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬರ್ತಾ ಇದೆ ಸ್ನೇಹಿತರೆ. ನೀವು ನೋವುಗಳಿಂದ ದಿನಗಳನ್ನು ಕಳೀತಾ ಇದ್ದೀರಾ, ಕಷ್ಟ ಇದೆ, ದುಃಖ ಇದೆ, ಸಮಸ್ಯೆ ಇದೆ, ಅನೇಕ ರೀತಿಯ ಹಣದ ಪರಿಸ್ಥಿತಿಗಳು ಹದಗೆಟ್ಟಿದ್ದಾವೆ. ಹಾಗಾಗಿ ನೀವು ಅದರಲ್ಲೂ ಕೂಡ ನಗ್ನಗ್ತಾ ಬಾಬಾ ನನ್ನ ಜೊತೆಗಿದ್ದಾರೆ, ನಾನು ನಂಬಿದ ದೇವರು ನನ್ನ ಜೊತೆಗಿದ್ದಾರೆ, ಒಂದಲ್ಲ ಒಂದು ಒಳ್ಳೆಯ ದಾರಿಯನ್ನು ತೋರಿಸೇ ತೋರಿಸ್ತಾರೆ ಅನ್ನುವ ವಿಶ್ವಾಸ ಇದೆಯಲ್ಲ, ಆ ವಿಶ್ವಾಸವನ್ನು ಬಾಬಾ ಒಪ್ಪಿಕೊಂಡಿದ್ದಾರೆ, ಈ ವಿಶ್ವಾಸವನ್ನು ಕಂಡು ಪ್ರಸನ್ನನಾಗಿದ್ದೇನೆ ಅನ್ನುವ ಮೆಸೇಜ್ ಇಲ್ಲಿ ಕೊಡ್ತಾ ಇದ್ದಾರೆ. ಅದಕ್ಕೆ ತಕ್ಕ ಹಾಗೆ ನಿನ್ನ ಜೀವನದಲ್ಲಿ ನಾನು ಸಂತೋಷವನ್ನು ತುಂಬಿಸಲು ಹೊರಟಿದ್ದೇನೆ, ನೆಮ್ಮದಿಯನ್ನು ತುಂಬಿಸಲು ಹೊರಟಿದ್ದೇನೆ, ನಿನ್ನ ಕರ್ಮಗಳ ಫಲವನ್ನು ಉತ್ತಮವಾದ ದಿನಗಳ ರೂಪದಲ್ಲಿ ಕೊಡಲು ಹೊರಟಿದ್ದೇನೆ. ಯಾವುದಕ್ಕೂ ಹೆದರಬೇಡ, ಚಿಂತೆ ಮಾಡಬೇಡ, ನನ್ನ ಚಿಂತನೆ ಮಾಡು, ಮುಂದಿನ ದಾರಿ ಕಾಣಿಸುತ್ತದೆ ಎನ್ನುವ ಮೆಸೇಜ್ ಇಲ್ಲಿ ನಿಮಗೆ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ ಸ್ನೇಹಿತರೆ. ಹೃದಯ ಶ್ರೀಮಂತಿಕೆಯನ್ನ ಗುರು ಗುರುತಿಸಿದ್ದಾರೆ ಅನ್ನುವ ಮೆಸೇಜ್ ಇಲ್ಲಿ ನಿಮಗೆ ಸಿಗ್ತಾ ಇರೋದು ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ನಿಮ್ಮ ಜೀವನದಲ್ಲಿ ನೀವು ಏನನ್ನಾದರೂ ಸಾಧನೆ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಇಲ್ಲ ಯಾವುದಾದ್ರೂ ಒಂದು ವಿಚಾರದಲ್ಲಿ ಆ ವಿಚಾರವನ್ನು ಪಡ್ಕೊಳ್ಬೇಕು ಅಂತೇಳಿ ನೀವು ಬಹಳ ವರ್ಷಗಳಿಂದ ಆಸೆ ಪಡ್ತಾ ಇದ್ದೀರಾ, ಕಾಯ್ತಾ ಇದ್ದೀರಾ, ಅದು ಕಾರ್ಯಗಳು ಈಡೇರಬೇಕು ಅಂತೇಳಿ ಪ್ರಯತ್ನವನ್ನು ಪಡ್ತಾ ಇದ್ದೀರಾ. ಅಂದರೆ ನಿಮ್ಮ ಕುಟುಂಬದಲ್ಲಾಗಿರ್ಬೋದು, ಇಲ್ಲ ನೀವು ಇಷ್ಟಪಡುವ ವ್ಯಕ್ತಿಯ ವಿಚಾರದಲ್ಲಾಗಿರ್ಬೋದು, ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ಒಂದು ಬದಲಾವಣೆಯನ್ನು ಕಾಣಲಿಕ್ಕೆ ನೀವು ಬಹಳವಾಗಿ ಕಾತುರತೆಯಿಂದ ಕಾಯ್ತಾ ಇದ್ದೀರಾ. ವಿಚಾರದ ಬಗ್ಗೆ ನೀವು ಒಂದು ದೃಢವಾದ ಸಂಕಲ್ಪ ಮಾಡಿ ಅನ್ನುವ ವಿಚಾರ ಇಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ಯಾವ ವಿಚಾರದ ಬಗ್ಗೆ ಒಂದು ಕನಸನ್ನು ಕಾಣ್ತಾ ಇದ್ದೀರಲ್ಲ, ಆ ಇಚ್ಛೆ ಈಡೇರಬೇಕು ಅಂತೇಳಿ ಬಯಸ್ತಾ ಇದ್ದೀರಲ್ಲ, ಅದು ಮಕ್ಕಳ ಬಗ್ಗೆ ಆಗಿರ್ಬೋದು, ಇಲ್ಲವೇ ನೀವು ಪ್ರೀತಿಸುತ್ತಿರುವ ವ್ಯಕ್ತಿಯ ಬಗ್ಗೆ ಆಗಿರ್ಬೋದು, ನೀವು ಅನಾರೋಗ್ಯದ ಸಮಸ್ಯೆಯಿಂದ ಬಳಲ್ತಾ ಇದ್ದೀರ ಅಂದರೆ ಅದರಿಂದ ಹೊರಗೆ ಬರೋ ಸಮಸ್ಯೆ ಆಗಿರ್ಬೋದು, ಇಲ್ಲ ಯಾವುದೋ ಒಂದು ಅಭೂತಪೂರ್ಣವಾದ ನಿರ್ಧಾರವನ್ನು ತಗೊಳ್ಬೇಕು ಅಂತೇಳಿ ನೀವು ಹೊರಟಿದ್ದೀರಾ, ಅದರಲ್ಲಿ ಸ್ವಲ್ಪ ಗೊಂದಲ ಇದೆ ಅನ್ನೋ ವಿಚಾರದಲ್ಲಾಗಿರ್ಬೋದು, ಗೊಂದಲದಲ್ಲಾಗಿರ್ಬೋದು ಇದ್ದೀರಾ ಅಂದರೆ ನೀವು ಒಂದು ದೃಢವಾದ ಸಂಕಲ್ಪವನ್ನು ಮಾಡಬೇಕು. ನನ್ನ ಪಾದಗಳಲ್ಲಿ ಶರಣಾಗಿ ನಾನು ಎಲ್ಲವನ್ನ ನೀಡುತ್ತೇನೆ, ಚಿಂತಿಸಬೇಡ, ನನ್ನ ಚಿಂತನೆ ಮಾಡು, ಸಮಯವೇ ಅದಕ್ಕೆ ಉತ್ತರವನ್ನು ನೀಡುತ್ತದೆ ಎನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಸಮಯ ಸರಿಯಿಲ್ಲ, ಕೆಟ್ಟದಾಗಿದೆ ಅಂತೇಳಿ ಸಮಯವನ್ನು ದೂರಬೇಡ, ಅದು ನಿನ್ನ ಕನ್ನಡಿಯಾಗಿದೆ. ಅಂದರೆ ನಿನ್ನನ್ನೇ ತೋರಿಸುವ, ನಿನ್ನ ವ್ಯಕ್ತಿತ್ವವನ್ನೇ ತೋರಿಸುವ ಕನ್ನಡಿಯಾಗಿದೆ. ಅಂದರೆ ನಿನ್ನ ಕರ್ಮಗಳಿಗೆ ತಕ್ಕ ಹಾಗೆ ನಿನ್ನ ಸಮಯವನ್ನು ಸಮಯ ಸೃಷ್ಟಿ ಮಾಡಿಕೊಡ್ತಾ ಇದೆ ಅನ್ನುವ ಮೆಸೇಜಲ್ಲಿ ರೆಸನೇಟ್ ಆಗ್ತಾ ಇದೆ ಸ್ನೇಹಿತರೆ. ಅಂದರೆ ನೀವು ಸಮಯ ಸರಿ ಇಲ್ಲ ಅಂತೇಳಿ ಏನು ಅಂದ್ಕೊಂಡಿದ್ದೀರಾ, ಖಂಡಿತವಾಗಿಯೂ ಸಮಯ ಸರಿ ಇದೆ, ಆದರೆ ನಿಮ್ಮ ಕರ್ಮಗಳಿಗೆ ಅನುಸಾರವಾಗಿ ಆ ಸಮಯ ನಿಮ್ಮ ಬಳಿ ಆ ರೀತಿಯ ಕರ್ಮದ ಫಲಗಳನ್ನು ಹೊತ್ತು ತರ್ತಾ ಇದೆ. ಹಾಗಾಗಿ ಆ ಸಮಯ ಸರಿ ಇದೆ ಅಂತೇಳಿ ಆ ಸಮಯದ ಸದುಪಯೋಗವನ್ನು ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದುವುದರ ಮೂಲಕ ನೀವು ಉಪಯೋಗಿಸ್ಕೊಂಡಾಗ ಆ ಕೆಟ್ಟ ಸಮಯ ಅಳಿಯುತ್ತದೆ, ಒಳ್ಳೆಯ ಸಮಯ ಶುರುವಾಗುತ್ತೆ. ನಿಮ್ಮ ಕೈಯಲ್ಲೇ ಎರಡು ನಿರ್ಧಾರಗಳಿದೆ, ಆಯ್ಕೆಯು ಕೂಡ ನಿಮಗೆ ಬಿಟ್ಟಿದ್ದೇನೆ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ಸಿಗ್ತಾ ಇದೆ. ಅದಕ್ಕೆ ಅದಕ್ಕೆ ತಕ್ಕ ಹಾಗೆ ನೀನು ನಿರ್ಧಾರಗಳನ್ನು ತೆಗೆದುಕೊಳ್ಳಬಲ್ಲೆ, ಯಾಕೆಂದರೆ ನೀನು ನನ್ನ ಅಂಶವಾಗಿರುವೆ ಅನ್ನುವ ಮೆಸೇಜ್ ಕೂಡ ಇಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಸಮಯವೆನ್ನುವುದು ಎಂದಿಗೂ ನಿನ್ನ ಶತ್ರುವಲ್ಲ, ಅದು ನಿನ್ನ ಮಿತ್ರನಾಗಿಯೇ ಇರುತ್ತದೆ ಅನ್ನುವ ನಂಬಿಕೆ ನಿನ್ನಲ್ಲಿ ದೃಢವಾದ ತಕ್ಷಣವೇ ನಿನ್ನ ಜೀವನದಲ್ಲಿ ಸಮಯದ ಮಹತ್ವ ತಿಳಿದು ಬರುತ್ತದೆ. ಆ ಸಮಯ ನಿನಗೆ ಒಂದು ಒಳ್ಳೆಯ ಸಮಯದ ಮೂಲಕ ನಿನ್ನ ಬಳಿ ಒಂದು ನಿನ್ನ ಅದೃಷ್ಟವನ್ನು ಕುಲಾಯಿಸುತ್ತದೆ ಎನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಬ್ಲೆಸ್ಸಿಂಗ್ ರೂಪದಲ್ಲಿ ಸಿಗ್ತಾ ಇದೆ. ಅಂದರೆ ಯಾವುದನ್ನು ಕೂಡ ನೀವು ತೆಗಳಬಾರದು. ನಿಮ್ಮ ಹಣೆಯ ಬರವನ್ನಾಗಿರ್ಬೋದು, ನಿಮಗೆ ಸಿಕ್ಕ ಕಷ್ಟಗಳನ್ನಾಗಿರ್ಬೋದು, ಇಲ್ಲ ಯಾರೋ ನೋವು ಕೊಡೋ ವ್ಯಕ್ತಿ ನಿಮಗೆ ಸಿಕ್ಕಿದ್ದಾರೆ ಅಂದರೆ ಇವುಗಳನ್ನು ನೀವು ತೆಗಳಬಾರದು. ಇದರ ಮುಂದೆ ಉತ್ತಮವಾದ ದಿನಗಳಿರ್ತವೆ, ಉತ್ತಮವಾದ ಸಮಯ ಇರುತ್ತೆ. ಆ ಸಮಯವನ್ನು ನೀವು ಯಾವ ರೀತಿಯಲ್ಲಿ ಒಳ್ಳೆಯ ರೀತಿಯಲ್ಲಿ ಬದಲಾಯಿಸ್ಕೊಳ್ಬೇಕು ಅನ್ನುವ ಪ್ರಾಮಾಣಿಕ ಪ್ರಯತ್ನವನ್ನು ನೀವು ಮಾಡಬೇಕು. ಆ ಬುದ್ಧಿವಂತಿಕೆ ನಿಮ್ಮಲ್ಲಿದೆ. ಜೀವನ ಹೇಗೆ ಸಾಗಬೇಕು ಅಂತೇಳಿ ನಿಮ್ಮ ಜೀವನದ ನಿರ್ಧಾರವನ್ನು, ನಿಮ್ಮ ಜೀವನ ಹೇಗೆ ಸಾಗಬೇಕು ಅಂತೇಳಿ ನೀವೇ ನಿರ್ಧಾರ ಮಾಡಬೇಕು. ಆ ನಂತರ ಅದನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಬೇಕು. ಆ ವಿಚಾರ ಸರಿ ಇದ್ದಲ್ಲಿ, ಅಂದರೆ ನಿಮ್ಮ ಉದ್ದೇಶಗಳು ಯಾವ ರೀತಿಯ ಉನ್ನತ ಮಟ್ಟದಲ್ಲಿರ್ತವೋ ಅದಕ್ಕೆ ತಕ್ಕ ಹಾಗೆ ಪ್ರತಿಫಲವನ್ನು ಸ್ವಯಂ ನಾನೇ ನೀಡುತ್ತೇನೆ ಅನ್ನುವ ಮೆಸೇಜಲ್ಲಿ ಬಾಬಾರವರ ಕಡೆಯಿಂದ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಅಂದರೆ ಎಂತಹದ್ದೇ ತಪ್ಪುಗಳಾಗಿರ್ಬೋದು, ಪಾಪಗಳಾಗಿರ್ಬೋದು, ನಿಮ್ಮಿಂದ ನಡೆದು ಹೋದಾಗ ಪಶ್ಚಾತ್ತಾಪಪಟ್ಟು ಗುರುವಿನ ಪಾದಗಳಲ್ಲಿ ಶರಣಾಗಿ ನನ್ನನ್ನು ಕಾಪಾಡು ತಂದೆ, ರಕ್ಷಿಸು ತಂದೆ, ನಿನ್ನ ಶರಣದಲ್ಲಿ ಬಂದಿದ್ದೀನಿ, ನನಗೊಂದು ಅವಕಾಶ ಕೊಡು ಅಂತೇಳಿ ನೀವು ಕೇಳ್ತೀರಲ್ಲ, ಅದಕ್ಕೆ ತಕ್ಕ ಹಾಗೆ ನಾನು ನಿಮ್ಮ ಭಾರವನ್ನು, ನಿಮ್ಮ ಸಂಪೂರ್ಣ ಜವಾಬ್ದಾರಿಯನ್ನು ಭರಿಸ್ತೀನಿ, ನೀವು ಇಚ್ಛಿಸಿದ ಜೀವನವನ್ನು ಕರುಣಿಸ್ತೀನಿ ಅನ್ನುವ ಭರವಸೆಯ ಸಂದೇಶವನ್ನು ಬಾಬಾ ಇಲ್ಲಿ ನಿಮಗೆ ಬ್ಲೆಸ್ಸಿಂಗ್ ರೂಪದಲ್ಲಿ ಕೊಡ್ತಾ ಇದ್ದಾರೆ ಸ್ನೇಹಿತರೆ. ಈ ಸಮಯದ ಎನರ್ಜಿ ಪ್ರಕಾರ ಯಾರೆಲ್ಲ ಈ ರೀತಿಯ ಸಮಸ್ಯೆಯಲ್ಲಿ, ಈ ರೀತಿಯ ಆಲೋಚನೆಯಲ್ಲಿದ್ದೀರೋ ಅವರಿಗೆ ಇದು ಬಾಬಾರವರ ಕಡೆಯಿಂದ ನೇರವಾದ ಉಪದೇಶ ಅಂತಲೇ ತಗೊಳ್ಬೇಕಾಗತ್ತೆ.
ಅಂದರೆ ಇಲ್ಲಿ ಏನಪ್ಪಾ ಅಂದರೆ ಕೆಲವರು ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡ್ತಾ ಇರ್ಬೋದು, ಇಲ್ಲ ಹಂಗಿಸಿ ಆಡ್ಕೊಳ್ತಾ ಇರ್ಬೋದು, ಇಲ್ಲವೇ ಶತ್ರುತ್ವ ತೋರ್ತಾ ಇರ್ಬೋದು, ಇಲ್ಲ ಯಾವುದೇ ರೀತಿ ನಿಮಗೆ ಭೌತಿಕವಾಗಿ ಒಂದು ನೋವನ್ನು ಕೊಡ್ತಾ ಇದ್ದಾರೆ ಅಂದರೆ ನೀವು ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ನನ್ನ ಚಿಂತನೆ ಮಾಡಿ, ಅವುಗಳನ್ನು ಅವರನ್ನು ನನ್ನ ಪಾದಗಳಲ್ಲಿ ಸಮರ್ಪಣೆ ಮಾಡಿ ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿಮ್ಮ ಪ್ರಯತ್ನವನ್ನು ನೀವು ಮಾಡ್ತಾ ಹೋಗ್ರಿ ನಿಶ್ಚಿಂತೆಯಿಂದ. ನಾನು ಎಲ್ ನಾನು ನಿಮ್ಮ ಮುಂದಿನ ದಿನಗಳಲ್ಲಿ ಯಾವ ರೀತಿ ಫಲವನ್ನು ಕೊಡಬೇಕು ಅನ್ನೋದನ್ನು ನಾನು ಯೋಚನೆ ಮಾಡ್ತೀನಿ, ನೀವು ಯೋಚನೆ ಮಾಡುವ ಅವಶ್ಯಕತೆ ಇಲ್ಲ. ಗುರುವಿನ ಪಾದಗಳಲ್ಲಿ ನೀವು ಪರಿಪೂರ್ಣವಾಗಿ ಶರಣಾಗಿದ್ದೀರಾ ಅಂದಮೇಲೆ ನೀವು ಆ ವಿಚಾರದ ಬಗ್ಗೆ ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ನಿಮಗೆ ಸಿಗ್ತಾ ಇದೆ ಸ್ನೇಹಿತರೆ. ಒಟ್ಟಾರೆಯಾಗಿ ಹೇಳಬೇಕು ಅಂದರೆ ಬಾಬಾರವರ ಪಾದಗಳಲ್ಲಿ ನೀವು ಶರಣಾಗಿದ್ದೀರಾ, ದೇವರನ್ನ ನಂಬಿ ನಡೀತಾ ಇದ್ದೀರಾ, ಪೂಜೆಯನ್ನು ಮಾಡ್ತಾ ಇದ್ದೀರಾ, ವ್ರತವನ್ನು ಮಾಡ್ತಾ ಇದ್ದೀರಾ, ದಿನನಿತ್ಯ ನಾಮಸ್ಮರಣೆಯನ್ನು ಮಾಡ್ತಿದ್ದೀರಾ, ಹಾಗೆ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ಬಯಸ್ತಾ ಇದ್ದೀರಾ. ಒಂದು ಪ್ರಾಣಿ ಪಕ್ಷಿಗಳಿಗೆ ಒಂದು ಯಾವುದೋ ಒಂದು ಸೇವೆಯನ್ನು ಮಾಡಿ ಒಂದು ಪ್ರಕೃತಿಗೂ ಕೂಡ ಸಹಾಯವನ್ನು ಮಾಡ್ತಾ ಇದ್ದಾರೆ. ಈ ಪಂಚಭೂತಗಳ ಆಶೀರ್ವಾದವನ್ನು ಕೂಡ ನೀವು ಪಡ್ಕೊಳ್ತಾ ಇದ್ದೀರಾ ಅಂದರೆ ಖಂಡಿತವಾಗಿ ನೀವು ಚಿಂತೆ ಮಾಡೋ ಅವಶ್ಯಕತೆಯೇ ಇಲ್ಲ. ನನ್ನ ಚಿಂತನೆ ಮಾಡ್ತಾ ಇದೇ ರೀತಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡ್ತಾ ಒಳ್ಳೆಯ ಉದ್ದೇಶವನ್ನು ಹೊಂದಿ ಕರ್ಮಗಳನ್ನು ಮಾಡಿ ಸಾಕು, ಆ ಕರ್ಮದ ಫಲವನ್ನು ನಾನು ಕೊಡ್ತೀನಿ, ಸದಾ ಕಾಲಕ್ಕೂ ನಾನು ನಿಮ್ಮ ಜೊತೆಗಿದ್ದೀನಿ. ಎಂಥದ್ದೇ ಶಕ್ತಿ ನನ್ನ ನಿಮ್ಮ ಮಧ್ಯೆ ಬಂದು ನಿಂತರೂ ಕೂಡ, ಎಂಥದ್ದೇ ಸಮಸ್ಯೆಗಳಾಗಿರ್ಬೋದು, ಎಂಥದ್ದೇ ಜನರ ವಕ್ರ ದೃಷ್ಟಿಯಾಗಿರ್ಬೋದು, ಇಲ್ಲವೇ ಎಂಥದ್ದೇ ದುಷ್ಟ ಶಕ್ತಿಯ ಪ್ರಯೋಗ ಆಗಿರ್ಬೋದು, ನನ್ನನ್ನು ದಾಟಿಕೊಂಡು ನಿಮ್ಮ ಬಳಿ ಬರಲು ಸಾಧ್ಯವೇ ಇಲ್ಲ ಅನ್ನುವ ದೃಢವಾದ ವಿಶ್ವಾಸದೊಂದಿಗೆ ನೀವು ಶರಣಾದಾಗ ಅದರ ಅನುಭೂತಿಯನ್ನು, ನಾನು ನಿಮ್ಮ ಜೀವನದಲ್ಲಿ ಬಂದಿರುವ ಅನುಭೂತಿಯನ್ನು ನೀವು ಪಡ್ಕೊಳ್ತೀರಾ ಅನ್ನುವ ಮೆಸೇಜ್ ಇಲ್ಲಿ ಬಾಬಾರವರ ಕಡೆಯಿಂದ ಈ ಸಮಯದ ಎನರ್ಜಿ ಪ್ರಕಾರ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ಕೆಲವರ ಎನರ್ಜಿಯ ಪ್ರಕಾರ ಈ ಸಮಯದಲ್ಲಿ ಕೆಲವರು ಏನೋ ಒಂದನ್ನು ಬಹಳವಾಗಿ ಬಯಸ್ತಾ ಇದ್ದಾರೆ. ಅದು ಒಬ್ಬ ವ್ಯಕ್ತಿ ಆಗಿರ್ಬೋದು, ಇಲ್ಲವೇ ಯಾವುದೋ ಒಂದು ವಸ್ತುವಾಗಿರ್ಬೋದು, ಅದನ್ನು ಬಯಸ್ತಾ ಇದ್ದಾರೆ. ಅದು ಸಿಗೋದಕ್ಕೆ ಸ್ವಲ್ಪ ತಡವಾಗ್ತಾ ಇದೆ. ಅದಕ್ಕೋಸ್ಕರ ಪೂಜೆಯನ್ನು ಮಾಡಿದ್ದೀರಾ, ಅದಕ್ಕೋಸ್ಕರ ಶ್ರಮಪಟ್ಟು ಪ್ರಾರ್ಥನೆಯನ್ನು ಮಾಡಿದ್ದೀರಾ, ನಂಬಿಕೆ ಇಟ್ಟು ಕಾಯ್ತಾ ಇದ್ದೀರಾ ಬಾಬಾರವರ ಪಾದಗಳಲ್ಲಿ ಆ ವಿಚಾರವನ್ನು ಇಟ್ಟು. ಆದರೂ ಕೂಡ ಆ ವಿಚಾರ ತಡ ಆಗ್ತಾ ಇದೆ ಅಂದರೆ ನೀವು ಅದರ ಆಳವನ್ನು ಅರ್ಥ ಮಾಡ್ಕೊಳ್ಬೇಕು ಈ ಸಮಯದಲ್ಲಿ. ಆ ವ್ಯಕ್ತಿ ಆಗಿರ್ಬೋದು, ಆ ವಿಚಾರ ಆಗಿರ್ಬೋದು, ಆ ವಸ್ತು ಆಗಿರ್ಬೋದು, ನಿಮ್ಮ ಜೀವನದಲ್ಲಿ ನೀವು ಬೇಡಿದ ತಕ್ಷಣ ಸಿಕ್ಕಿದ್ದರೆ ಅದು ಆಘಾತಕಾರಿಯಾದ ಘಟನೆಗಳನ್ನು ನಿಮ್ಮ ಜೀವನದಲ್ಲಿ ಸೃಷ್ಟಿಸುತ್ತಿತ್ತು. ಹಾಗಾಗಿ ನೀವು ಏನೇ ಅಂದರೂ ಬಾಬಾರವರ ಎದುರು ನಿಂತು ನನ್ನ ಪ್ರಾರ್ಥನೆಯನ್ನು ಯಾಕೆ ಈಡೇರಿಸಲಿಲ್ಲ, ನನ್ನ ಮನೋಕಾಮನೆಯನ್ನು ಯಾಕೆ ಈಡೇರಿಸ್ತಾ ಇಲ್ಲ, ನಾನು ಬಯಸಿದ್ದನ್ನು ಯಾಕೆ ಕೊಡ್ತಾ ಇಲ್ಲ ಅಂತೇಳಿ ನೀವು ಪ್ರಶ್ನೆಯನ್ನು ಮಾಡ್ತಾ ಇದ್ದೀರಾ. ಆದರೂ ಕೂಡ ಬಾಬಾರವರು ಈ ಸಮಯದಲ್ಲಿ ಮೌನವಾಗಿದ್ದಾರೆ. ಈ ಸಮಯದಲ್ಲಿ ನೀವು ಆಗಿದ್ರು ನಿಮ್ಮ ಇಚ್ಛೆಗಳು ಯಾಕೆ ಈಡೇರಲಿಲ್ಲ, ಆ ವ್ಯಕ್ತಿ ಯಾಕೆ ನಿಮಗೆ ಸಿಗ್ಲಿಲ್ಲ ಅನ್ನುವುದರ ಅರಿವು ಆಗತ್ತೆ. ಈಗಾಗಲೇ ಕೆಲವರ ಜೀವನದಲ್ಲಿ ಅದು ಯಾಕೆ ನನಗೆ ಸಿಗ್ಲಿಲ್ಲ, ಸಿಗದಿದ್ದೇ ಒಳ್ಳೆಯದು ಅನ್ನುವ ಅರಿವು ಕೂಡ ಈಗಾಗಲೇ ನಿಮಗೆ ಆಗಿದೆ. ಆಗ ನೀವೇ ಹೇಳಿದ್ದೀರಾ, ಬಾಬಾ ಸ್ವಲ್ಪ ತಡ ಆಯಿತು ಅಂತೇಳಿ ನಾನು ನಿಮ್ಮ ಮೇಲೆ ಕೋಪಗೊಂಡೆ, ಆದರೆ ನೀವು ತಡ ಮಾಡಿದ್ದೇ ಒಳ್ಳೆಯದಾಗಿದೆ ನನ್ನ ಜೀವನದಲ್ಲಿ ಅಂತೇಳಿ ನೀವೇ ಹೇಳ್ತಾ ಇದ್ದೀರಾ ಅನ್ನುವ ಎನರ್ಜಿ ಕೂಡ ಇಲ್ಲಿ ಸಿಗ್ತಾ ಇದೆ. ಹಾಗೆ ಮುಂದಿನ ದಿನಗಳಲ್ಲಿ ಕೆಲವರು ಇನ್ನೂ ಹೇಳ್ತಾರೆ ಅನ್ನುವ ವಿಚಾರ ಕೂಡ ಇಲ್ಲಿ ರೆಸೊನೇಟ್ ಆಗ್ತಾ ಇದೆ ಸ್ನೇಹಿತರೆ. ನಾವು ಅಂದರೆ ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗಿ ನಮ್ಗೇನೋ ಬೇಕು ಅಂತೇಳಿ ಒಂದು ಪ್ರಾರ್ಥನೆಯನ್ನು ಮಾಡಿದಾಗ ಸರಿ ತಪ್ಪು ಏನೂ ತಿಳಿದಿರೋದಿಲ್ಲ, ಮುಂದೆ ಏನಾಗುತ್ತೆ ಅಂತೇಳಿ ನಮಗೆ ಗೊತ್ತಿರೋದಿಲ್ಲ, ಮುಂದೆ ಏನಾಗುತ್ತೆ ಅದರ ಪರಿಣಾಮ ಅಂತ ಹೇಳಿ ತಿಳಿದಿರೋದಿಲ್ಲ. ಆದರೆ ಈಗ ಭೌತಿಕವಾಗಿ ಅದನ್ನು ಆಸೆಪಟ್ಟು ನೀವು ಬೇಕೇ ಬೇಕು ಅಂತೇಳಿ ಹಠ ಮಾಡ್ತಾ ಇದ್ದೀರಾ. ಆದರೆ ನೀವು ಗುರುವಿನಲ್ಲಿ ಪರಿಪೂರ್ಣವಾಗಿ ಶರಣಾಗ್ಬಿಟ್ಟಿದ್ದೀರಾ. ಹಾಗಾಗಿ ಅವರು ನಿಮಗೆ ಉತ್ತಮವಾದದ್ದನ್ನೇ ಕೊಡ್ತಾರೆ, ಅಂದರೆ ನಿಮಗೆ ಸರಿಯಾದದ್ದನ್ನೇ ಕೊಡ್ತಾರೆ. ಹಾಗಾಗಿ ಸ್ವಲ್ಪ ವಿಚಾರದಲ್ಲಿ ಅಡೆತಡೆ ಉಂಟಾಗ್ತಾ ಇದೆ. ಆ ವಿಚಾರ ನಿಮಗೆ ಸಿಗಬೇಕೋ ಬೇಡೋ, ಆ ವಸ್ತು ಆಗಿರ್ಬೋದು, ಆ ವ್ಯಕ್ತಿ ಆಗಿರ್ಬೋದು, ನಿಮಗೆ ಮುಂದೆ ಏನಾದರೂ ತೊಂದರೆ ಕೊಡ್ತಾರಾ, ಅದಕ್ಕೋಸ್ಕರ ಅಲ್ಲಿ ಏನಾದರೂ ತಡೀತಾ ಇದ್ದಾರಾ ಅನ್ನುವ ರೀತಿಯಲ್ಲಿ ಇಲ್ಲಿ ವಿಚಾರ ರೆಸಿನೆಟ್ ಆಗ್ತಾ ಇದೆ ಸ್ನೇಹಿತರೆ. ಇದನ್ನು ಇದಕ್ಕೆ ಪರಿಪೂರ್ಣವಾದ ಉತ್ತರ ಬೇಕು ಅಂದರೆ ನೀವೇ ಬಾಬಾರವರ ಪಾದಗಳಲ್ಲಿ ಈ ವಿಚಾರವನ್ನಿಟ್ಟು ಶರಣಾಗಬೇಕು. ಯಾವ ರೀತಿ ಅಂದರೆ, ಬಾಬಾ ಒಂದು ವಿಚಾರದಲ್ಲಿ ಪ್ರಾರ್ಥನೆಯನ್ನು ಇಟ್ಟಿದ್ನಲ್ಲ, ಆ ವಿಚಾರದಲ್ಲಿ ಯಾಕೋ ತಡ ಆಗ್ತಾ ಇದೆ ಅಂದರೆ ಖಂಡಿತವಾಗಿಯೂ ಅದು ನನಗೆ ಸಿಕ್ಕರೆ ಒಳ್ಳೆಯದು ಇಲ್ಲ ಕೆಟ್ಟದು, ಅದನ್ನು ನನಗೆ ಪ್ರತ್ಯಕ್ಷವಾಗಿ ಕಾಣುವಂತೆ ಮಾಡಿ ಅಂತೇಳಿ ನೀವು ಪ್ರಾರ್ಥನೆಯನ್ನು ಮಾಡಿದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆಗೆ ತಕ್ಕ ಹಾಗೆ ಮುಂದೆ ನಿಮಗೆ ಸತ್ಯದ ಅರಿವಾಗುತ್ತೆ ಸ್ನೇಹಿತರೆ. ಬಾಬಾರವರ ಜೊತೆ ಒಂದು ಮಾತುಕತೆಯನ್ನು ಶುರು ಮಾಡಿದ್ದೀರಾ, ಅವ್ರು ನನ್ನ ಮಾತುಗಳನ್ನು ಕೇಳಿಸ್ಕೊಳ್ತಾ ಇದ್ದಾರೆ, ಆಲಿಸ್ತಾ ಇದ್ದಾರೆ, ಪ್ರತಿಸ್ಪಂದಿಸ್ತಾ ಇದ್ದಾರೆ ಅನ್ನುವ ನಂಬಿಕೆ ನಿಮಗಿದ್ರೆ ನೀವು ಈ ರೀತಿಯಾಗಿ ಬಾಬಾರವರಲ್ಲಿ ಪರಿಪೂರ್ಣವಾಗಿ ಶರಣಾಗಿ ಪ್ರಶ್ನೆಯನ್ನು ಇಡ್ಬೋದು. ತಕ್ಕ ಹಾಗೆ ಪ್ರತ್ಯುತ್ತರವಾಗಿ ಬಾಬಾ ಆ ವಿಚಾರದಲ್ಲಿರುವ ಸತ್ಯವನ್ನು ನಿಮ್ಮೆದುರಿಗೆ ತಂದಿಡ್ತಾರೆ ಸ್ನೇಹಿತರೆ ಅನ್ನುವ ಮೆಸೇಜಲ್ಲಿ ರೆಸಿನೇಟ್ ಆಗ್ತಾ ಇದೆ. ಹಾಗಾಗಿ ಕೆಲವರ ವಿಚಾರದಲ್ಲಿ ತಡ ಆಗ್ತಾ ಇರೋದು ಒಳ್ಳೇದಕ್ಕೆ ಆಗ್ತಾ ಇರುತ್ತೆ. ಆಗ್ತಾ ಇರೋದಕ್ಕೂ ಕೂಡ ಒಂದು ಕಾರಣ ಇರುತ್ತೆ. ಅಲ್ಲಿ ಏನಾದರೂ ಒಂದು ಅದಲು ಬದಲು ಸಿದ್ಧತೆಯನ್ನು ಮಾಡ್ತಾ ಇರ್ತಾರೆ, ಅಂದರೆ ಅದನ್ನು ಸರಿಪಡಿಸ್ತಾ ಇರ್ತಾರೆ. ಅಂದರೆ ಏನಪ್ಪ ಅಂದರೆ, ನೀವು ಅಮ್ಮನ ಹತ್ರ ಹೋಗಿ ಅಮ್ಮ ನನಗೆ ಹಣ್ಣು ಕೊಡ್ಸಮ್ಮ ಅಂತೇಳಿ ಅಂಗಡಿಗೆ ಕರ್ಕೊಂಡು ಹೋದಾಗ ನಿಮಗೋಸ್ಕರ ಅಮ್ಮ ಒಳ್ಳೊಳ್ಳೆ ಹಣ್ಣುಗಳನ್ನು ಆರಿಸ್ಕೊಡ್ತಾಳೆ. ನನ್ನ ಮಗು ತಿನ್ನೋದಿದು, ಹಾಗಾಗಿ ಇದರಲ್ಲಿ ಔಷಧಿ ಹೊಡೆದಿದ್ದೀರಾ, ಇಲ್ಲ ಇದರ ಮೇಲೆ ಏನಾರ ಅಂಟ್ಕೊಂಡಿದೆಯಾ, ಇಲ್ಲ ಹುಳ ಆಗಿದೆಯಾ, ಈ ರೀತಿಯಾಗಿ ಆ ಹಣ್ಣನ್ನು ನೋಡಿ ಒರೆಸಿ ಚೆನ್ನಾಗಿ ಆಯ್ದು ಆಯ್ಕೆ ಮಾಡಿಕೊಂಡು ನಂತರ ತಂದು ಅದನ್ನು ಮನೆಗೆ ತಂದು ಸ್ವಚ್ಛಗೊಳಿಸಿ ಸಮಾಧಾನ ಆದಮೇಲೆ ಓ ನನ್ನ ಮಗುವಿನ ಆರೋಗ್ಯಕ್ಕೆ ಇದು ಈಗ ಒಳ್ಳೆಯದಾಗಿದೆ, ಒಳ್ಳೆ ರೀತಿಯಲ್ಲಿ ಇದು ಪರಿವರ್ತನೆಗೊಂಡಿದೆ, ಅಂದರೆ ಇದನ್ನು ಎಲ್ಲ ರೀತಿಯಲ್ಲಿ ನಾನು ಶುದ್ಧ ಮಾಡಿದ್ದೀನಿ, ಈಗ ನನ್ನ ಮಗು ಇದನ್ನು ತಿಂದರೆ ಮಗುಗೆ ಏನೂ ತೊಂದರೆ ಆಗೋಲ್ಲ ಅನ್ನೋ ರೀತಿಯಲ್ಲಿ ನಾವೆಷ್ಟು ನಮ್ಮ ಮಕ್ಕಳ ಬಗ್ಗೆ ಕೇರನ್ನು ತಗೊಳ್ತೀವೋ ಅದೇ ರೀತಿ ಗುರುವಿನ ಪಾದಗಳಲ್ಲಿ ಯಾವುದೇ ಒಂದು ವಿಚಾರವನ್ನು ನೀವು ಇಟ್ಟಾಗ ಅವರು ಕೂಡ ನಿಮ್ಮ ಬಗ್ಗೆ ಅದೇ ರೀತಿ ಕೇರ್ ತಗೊಳ್ತಾರೆ ಸ್ನೇಹಿತರೆ. ಯಾವುದೇ ರೀತಿ ಪ್ರಾರ್ಥನೆ ಆಗಿರ್ಬೋದು, ವ್ಯಕ್ತಿ ಬೇಕು ಅಂತೇಳಿ ನೀವು ಬಯಸ್ತಾ ಇದ್ದೀರಾ, ಪ್ರೀತಿ ಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಇಲ್ಲ ವ್ಯಕ್ತಿ ದೂರ ಆಗಬೇಕು ಅಂತೇಳಿ ಬಯಸ್ತಾ ಇದ್ದೀರಾ, ಇನ್ಯಾವುದೇ ವಿಚಾರದಲ್ಲಿ ನೀವೊಂದು ಹೋರಾಟವನ್ನು ಮಾಡ್ತಾ ಇದ್ದೀರಾ, ಅದು ಸಮಸ್ಯೆದಾಗಿರ್ಬೋದು, ಇಲ್ಲ ಇನ್ಯಾವುದೇ ರೀತಿಯಲ್ಲಾಗಿರ್ಬೋದು, ನೀವೊಂದು ಹೋರಾಟವನ್ನು ಮಾಡ್ತಾ ಇದ್ದೀರಿ ಅಂದರೆ ಆ ವಿಚಾರವನ್ನು, ಆ ಹೋರಾಟವನ್ನು ಆಗಲಿ ನೀವು ಗುರುವಿನ ಪಾದಗಳಲ್ಲಿ ತಂದೆ ತಾಯಿ ಎಲ್ಲ ಅಂತ ಹೇಳಿ ಅವರ ಪಾದಗಳಲ್ಲಿ ಸಮರ್ಪಣೆ ಮಾಡಿರ್ತೀರಲ್ಲ, ಅದನ್ನು ಸರಿಪಡಿಸಿಕೊಡುವ ಸಂಪೂರ್ಣ ಭಾರವನ್ನು ಅವ್ರು ಭರಿಸಿರ್ತಾರೆ, ಸಂಪೂರ್ಣ ಜವಾಬ್ದಾರಿ ಅವ್ರ ಮೇಲಿರುತ್ತೆ. ಯಾಕಂದರೆ ನಮಗೆ ನಾವು ಕೇಳಿದ್ದನ್ನು ಕೊಟ್ಟಾಗ, ಆಗ ನಮಗೆ ಕೇಳಿದ್ದನ್ನು ತಕ್ಷಣವೇ ಕೊಟ್ಟಾಗ ಅದರಲ್ಲಿ ಏನಾದರೂ ತಪ್ಪಾಯಿತು ಅಂದರೆ, ನೀವು ಬೇಡಿದ್ದು ಬೇಗನೆ ಸಿಕ್ಕಾಗ ಅದರಿಂದ ಏನಾದರೂ ಮುಂದಿನ ದಿನಗಳಲ್ಲಿ ನೋವಾದಾಗ, ಇಲ್ಲ ಯಾವುದೇ ರೀತಿಯಲ್ಲಿ ವ್ಯತಿರಿಕ್ತ ಪರಿಣಾಮ ನಿಮ್ಮ ಮೇಲೆ ಬೀರಿದಾಗ ಏನಂತೀರಾ, ಗುರುವೇ ಮತ್ತೆ ಬಂದು ಬಾಬಾರವರ ಹತ್ರ ನಿಂತ್ಕೊಂಡು ಕೇಳ್ತೀರಾ, ಗುರುವೇ ನಾನು ನಿಮ್ಮನ್ನು ಪರಿಪೂರ್ಣವಾಗಿ ನಂಬಿದ್ದೆ, ಆ ಪ್ರಾರ್ಥನೆಯನ್ನು ಇಟ್ಟಿದ್ದೆ, ಆ ವ್ಯಕ್ತಿ ಒಳ್ಳೆಯವರೋ ಕೆಟ್ಟವರು ಅಂತ ಹೇಳಿ ನೋಡಿ ನೀವು ಆಯ್ಕೆ ಮಾಡಿ ನಮಗೆ, ನೀವು ಆಯ್ಕೆ ಮಾಡಿ ನನಗೆ ಕೊಡ್ಬೋದಿತ್ತಲ್ವಾ, ನನಗೆ ತಿಳಿಯದ್ದು ನಿಮಗೆ ತಿಳಿದಿತ್ತಲ್ವಾ, ಆದರೂ ಕೂಡ ಯಾಕೆ ನನ್ನ ಜೊತೆ ಈ ರೀತಿ ಮಾಡಿದ್ರಿ ಅಂತಲೂ ನೀವೇ ಪ್ರಶ್ನೆ ಮಾಡ್ತೀರಾ. ಸ್ವಲ್ಪ ತಡವಾಗಿ ಕೊಟ್ಟರೆ ಅದಕ್ಕೂ ಕೂಡ ನೀವೇ ಪ್ರಶ್ನೆ ಮಾಡ್ತೀರಾ. ಎಲ್ಲದಕ್ಕೂ ಪ್ರಶ್ನೆ ಮಾಡೋದು ಮನುಷ್ಯನ ಹುಟ್ಟು ಗುಣ ಆಗ್ಬಿಟ್ಟಿದೆ. ಅಂದರೆ ಮನುಷ್ಯನಿಗೆ ಹೇಗಪ್ಪ ಅಂದರೆ ಈಗ ಬೇಕು ಅಂದರೆ ಅದು ಹೀಗೆ ಸಿಗಬೇಕು, ಅದರಿಂದ ಕೆಟ್ಟದಾಗುತ್ತೋ ಒಳ್ಳೇದಾಗುತ್ತೋ ಗೊತ್ತಿಲ್ಲ, ಆದರೆ ಗುರುವಿಗೆ ಮಾತ್ರ ಗೊತ್ತಿರುತ್ತೆ. ನಾವು ಪರಿಪೂರ್ಣವಾಗಿ ಅವರಲ್ಲಿ ನಂಬಿಕೆ ಇಟ್ಟು ಶರಣಾದಾಗ ನನಗೆ ಆಯ್ಕೆ ಮಾಡಿಕೊಡಿ, ನನಗೆ ಯಾವುದು ಒಳ್ಳೆಯದು ಅಂತ ಹೇಳಿ ನೀವು ಆ ರೀತಿಯಾಗಿ ಪ್ರಾರ್ಥನೆಯನ್ನು ಸಲ್ಲಿಸಿದಾಗ ಅದಕ್ಕೆ ತಕ್ಕ ಹಾಗೆ ನಮ್ಗೆ ಯಾವುದು ಸರಿ ಅದನ್ನು ಮಾತ್ರ ಅವ್ರು ಆಯ್ಕೆ ಮಾಡ್ಕೊಳ್ತಾರೆ. ಮಗುನ ನೀವು ಕರ್ಕೊಂಡು ಪೇಟೆಗೆ ಹೋಗ್ತೀರ ಅಂದರೆ ಅದು ಕೇಳಿ ಕೇಳಿದ್ದೆಲ್ಲ ನೀವು ಕೊಡಿಸೋದಿಲ್ಲ. ಅದಕ್ಕೆ ಯಾವುದು ಉತ್ತಮವಾದದ್ದು ಯಾವುದು ಒಳ್ಳೆಯದು ಎಲ್ಲವನ್ನ ನೋಡಿ ಮಾಡಿ ಕೊಡಿಸ್ತೀರಾ. ತಾಯಿ ಆದವರು ನೀವೇ ಈ ಭೌತಿಕ ಜೀವನದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂದಾಗ ಭೌತಿಕ ವಸ್ತುಗಳನ್ನು ಕೊಡಿಸ್ಬೇಕಾದ್ರೆ ನೀವು ಇಷ್ಟೊಂದು ಜವಾಬ್ದಾರಿಯನ್ನು ತಗೊಳ್ತೀರಾ ಅಂದರೆ ನಮ್ಮ ಜೀವನದ ಪ್ರಶ್ನೆ, ನಮ್ಮ ಭವಿಷ್ಯ ರೂಪಿಸಿಕೊಳ್ಳುವ ಪ್ರಶ್ನೆ ಆ ಗುರುವಿನ ಪಾದಗಳಲ್ಲಿ ಇಟ್ಟಿದ್ದೀವಿ ಅಂದಮೇಲೆ ಅದಕ್ಕೆ ಅವರು ಯಾವ ರೀತಿ ಜವಾಬ್ದಾರಿನ ತಗೊಂಡು ನಮಗೆ ಅದನ್ನು ಕೊಡಬೇಕು ಅಂತೇಳಿ ಸ್ವಲ್ಪ ಯೋಚನೆ ಮಾಡಿ ನೋಡಿ ಸ್ನೇಹಿತರೆ. ಇದು ಇವತ್ತಿನ ವಿಚಾರ. ಅಂದರೆ ಇವತ್ತಿನ ಸಾಯಿ ಟ್ಯಾರೋ ಸಂದೇಶದಲ್ಲಿ ನಿಮಗಾಗಿ ಬಾಬಾರವರ ಕಡೆಯಿಂದ ಈ ರೀತಿಯಾಗಿ ಒಂದು ಬದಲಾವಣೆಯ ಉಪದೇಶ ಸಿಗ್ತಾ ಇದೆ. ಇದಕ್ಕೆ ತಕ್ಕ ಹಾಗೆ ಈ ಸಮಯದ ಎನರ್ಜಿಯ ಪ್ರಕಾರ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ರೋ ಅದಕ್ಕೆ ತಕ್ಕ ಹಾಗೆ ಯಾವೆಲ್ಲ ರೀತಿಯಲ್ಲಿ ನಾನು ಪರಿವರ್ತನೆಯನ್ನು ಮಾಡ್ಕೊಳ್ಬೇಕು, ಯಾವ ರೀತಿ ನಾನು ಬಾಬಾರವರ ಪಾದಗಳಲ್ಲಿ ಸಮರ್ಪಣೆಯಾಗಬೇಕು, ಹಾಗೆ ನನ್ನ ಇಚ್ಛೆಗಳು, ಹಾಗೆ ನಾನು ಯಾವುದೋ ವಿಚಾರಗಳನ್ನು ಬಯಸ್ತಾ ಇದ್ದೀನಿ, ಯಾವುದೋ ಒಂದು ವ್ಯಕ್ತಿಯನ್ನು ಬಯಸ್ತಾ ಇದ್ದೀನಿ, ಯಾವುದೋ ಒಂದು ಸಂಬಂಧವನ್ನು ಬಯಸ್ತಾ ಇದ್ದೀನಿ, ಇಲ್ಲ ಏನೋ ಇಲ್ಲವೇ ಇನ್ನೇನಾದರೂ ಬಯಸ್ತಾ ಇದ್ದೀನಿ ಅಂದರೆ ಅದನ್ನು ನಾನು ಗುರುವಿನ ಪಾದಗಳಲ್ಲಿ ಯಾವ ರೀತಿ ಇಟ್ಟು ಸಮರ್ಪಣೆ ಆಗಬೇಕು, ಅದಕ್ಕೆ ತಕ್ಕ ಹಾಗೆ ಮುಂದಿನ ದಿನಗಳಲ್ಲಿ ಅದು ನನಗೆ ಯಾವ ರೀತಿ ಫಲವಾಗಿ ಸಿಗುತ್ತೆ ಅನ್ನೋದ್ರ ಬಗ್ಗೆ ನೀವು ನಿಮ್ಮನ್ನೇ ಪ್ರಶ್ನೆ ಮಾಡಿಕೊಂಡು ಗುರುವಿನ ಪಾದಗಳಲ್ಲಿ ಆ ವಿಚಾರವನ್ನು ಮತ್ತೊಮ್ಮೆ ಸಮರ್ಪಣೆ ಮಾಡಿ ನೀವು ಕೂಡ ಸೆರೆಂಡರ್ ಆಗಿ ಪರಿಪೂರ್ಣವಾಗಿ ನಿಮ್ಮ ಪ್ರಾರ್ಥನೆ ಮೇಲೆ ವಿಶ್ವಾಸವಿರಲಿ. ನೀವು ನಂಬಿದ ಗುರುವಿನ ಮೇಲೆ ವಿಶ್ವಾಸವಿಟ್ಟಾಗ ಖಂಡಿತವಾಗಿ ಅದು ನಿಮಗೆ ಅತ್ಯುತ್ತಮವಾದ ಭವಿಷ್ಯದ ರೂಪದಲ್ಲಿ, ಜೀವನದ ರೂಪದಲ್ಲಿ, ಪ್ರತಿಫಲದ ರೂಪದಲ್ಲಿ ಸಿಗುತ್ತೆ. ಸ್ನೇಹಿತರೆ, ಮಾಹಿತಿ ಇಷ್ಟವಾಗಿದೆ ಅಂತ ಹೇಳಿ ಅನ್ಕೊಳ್ತೀನಿ. ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ. ಹಾಗಾದರೆ ಈಗೆಲ್ಲರೂ ಸೇರಿ ಹೇಳೋಣವಾ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.